Good morning. Good morning Maurya. Good morning Maurya. Happy birthday. Happy birthday. ಕನಸು. ತೆಗೇನೇರು ಪ್ಯಾಂಪರ್ಸ್ ಪ್ಯಾಂಪರ್ಸ್ ತೆಗೆ. ಅವ್ವಾ, ತುಂಬ ಬಿಜ್ಜಲ್ವಾ ಅಮ್ಮ. ಪಾಪು, ಚಿನ್ನ ಪಾಪು, ನಮ್ಮ ಕಂದ ಪಾಪು, ನಮ್ಮ ಬಂಗಾರಿ ಪಾಪು. ಅವ್ವಾ, ತೂಕ ಆಗ್ಬಿಟ್ಟಿದೆ. ಹ್ಞೂ ಹ್ಞೂ ಹಾಂ ಅಮ್ಮ ಆಯಿತು, ಕ್ಲೀನ್. ಚಡ್ಡಿ ಹಾಕ್ಬೇಕು. ಮೊದಲು ಬಂದು ನಿಂತ್ಕವ, ನಿಂತ್ಕೋ ಪಾಪು. ಹಿಂಗೆ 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 ಹಂಗೆ. ಆ ಕಣ್ಣಲ್ಲಿ ನಿದ್ದೆ ಮಾಡಿದ್ರವ ನೀವು ಪಾಪ? ನಾನು ಏನು ಅಲ್ಲಿ ಏನು ಫೋನ್ ಇಟ್ಟಿದ್ದೀನ ನಾನು? ಫೋನ್ ಇಟ್ಟಿದ್ದೀನ ನಾನು ನಿಮಗೆ? ಅಬ್ಬಬ್ಬಾ. ಹ್ಞೂ.
Wish you happy birthday Maurya Muddanna. Tiger ನಿಂದೇ ನಾನು ಆಟ ಆಡಲ್ಲ ನಿನ್ನ ಜೊತೆ.
I I I.
ಮೌರ್ಯನ್ಗೆ cycle ride ತುಂಬ ಇಷ್ಟ ಆಗುತ್ತೆ. ಆದಷ್ಟು ಅವನಿಗೆ ಮಾರ್ನಿಂಗ್ ಟೈಮು ಅವ್ರ ಅಜ್ಜಿ ಆಗಲಿ ಅಥವಾ ಅವರಪ್ಪ ಆಗಲಿ ಅಥವಾ ನಾನು ಯಾವಾಗಾದ್ರೂ ಆದಷ್ಟು ಸೈಕಲ್ ರೈಡ್ ಕರ್ಕೊಂಡು ಹೋಗ್ತಾ ಇರ್ತೀವಿ ಮಾರ್ನಿಂಗ್ ಟೈಮು. ಇಷ್ಟಪಡ್ತಾನೆ, ಜನನೆಲ್ಲ ನೋಡ್ತಾ ಇರ್ತಾನೆ, ಹಾಗೆ ಪ್ರಾಣಿಗಳೆಲ್ಲ ಓಡಾಡ್ತಿರ್ತವೆ, ಲೈಕ್ ಹಸುಗಳು ಮೇಯ್ತಾ ಇರ್ತವೆ ಆ್ಯಂಡ್ ಡಾಗ್ಸ್ ಎಲ್ಲ ವಾಕ್ ಬಂದಿರ್ತವೆ. ಸೊ ಅದನ್ನೆಲ್ಲ ನೋಡ್ತಾ ಇರ್ತಾನೆ. ಅವನಿಗೇನೋ ಖುಷಿ ಈಚೆ ಹೋದರೆ. ಸೊ ಹಾಗಾಗಿ ಮಾರ್ನಿಂಗ್ ರೈಡ್ ಎಂಜಾಯ್ ಮಾಡ್ತಾ ಇದ್ದಾನೆ. ನೋಡ್ತಾ ಇದ್ದೀರಾ, ಎಲ್ಲರಿಗೂ ರೋಡಲ್ಲಿ ಹೋಗೋರಿಗೆಲ್ಲ ಹಾಯ್ ಬಾಯ್ ಅಂದ್ಕೊಂಡು ನಮಸ್ಕಾರ ಮಾಡೋದು ಬೇರೆ ಕಲ್ತ್ಬಿಟ್ಟಿದ್ದಾನೆ. ಸೊ ತುಂಬ ಆ್ಯಕ್ಟಿವ್ ಆಗಿ ಇರ್ತಾನೆ ಹೊರಗಡೆ ಕರ್ಕೊಂಡೋಗ ಕರ್ಕೊಂಡು ಹೋದಾಗ. ಆ್ಯಂಡ್ ಒಂದು ಸೈಕಲ್ ರೈಡ್ ಆದಮೇಲೆ ಅವನಿಗೆ ಪಾರ್ಕಿಗೆ ಕರ್ಕೊಂಡು ಹೋಗಿ ಸ್ವಲ್ಪ ಹೊತ್ತು ಪಾರ್ಕಲ್ಲಿ ಕೂಡ ಆಟ ಆಡಿಸ್ತೀವಿ. ಅದಾದ ನಂತರ ನಾನು ಇವಾಗ ಮನೆಗೆ ಕರ್ಕೊಂಡು ಹೋಗಿ ಮನೇಲಿ ಇವತ್ತು ಮಾಮೂಲಿ ಪಾಪುದು ಫಸ್ಟ್ ಬರ್ತಡೇ ಅಲ್ವಾ, ಸೊ ಹಾಗಾಗಿ ಎಣ್ಣೆ ಮಸಾಜ್ ಮಾಡಿ ತಲೆ ಸ್ನಾನ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ಅದೇ ಥರ ಇಲ್ಲಿ ಅವ್ರ ಅಜ್ಜಿ ಅವನಿಗೆ ಎಣ್ಣೆ ಎಲ್ಲ ಹಚ್ಚಿ ಮಸಾಜ್ ಮಾಡ್ತಾಯಿದ್ದಾರೆ. ರೈಟ್ ನಾವು ಅವನಿಗೆ ಪಾಪುಗೆ ಹಚ್ತಾ ಇರೋದು ಕೈ ಎಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಮಿಕ್ಸು. ಬಟ್ ಬೇರೆ ಟೈಮಲ್ಲಿ ಅವನಿಗೆ ಅಂತಲೇ ಮಸಾಜ್ ಆಯಿಲ್ ಇದೆ, ಸೊ ಅದನ್ನು ಹಾಕ್ತಾಯಿರ್ತೀವಿ. ಸೊ ಎಲ್ಲ ಥರ ಎಣ್ಣೆನೂ ಹಾಕ್ತಾಯಿರ್ತೀನಿ. ಅದರದ್ದು ನಾನು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಏನಾಗ್ತಿತ್ತು ಅಂದರೆ ಅವನು ಹುಟ್ಟಿದಾಗಿಂದ ಇವಾಗವರೆಗೂ ಲೈಕ್ ಒಂದು ಟೆನ್ ಮಂತ್ಸ್ವರೆಗೂ ಅವನಿಗೆ ದಿನ ಲೈಕ್ ಒಂದಿನ ಬಿಟ್ಟು ಒಂದಿನ, ಒಂದಿನ ಮೈಗೆ ಸ್ನಾನ, ಹಾಗೆ ಒಂದಿನ ತಲೆಗೆ ಸ್ನಾನ, ಎಣ್ಣೆ ಮಸಾಜ್ ಮಾಡಿನೇ ಸ್ನಾನ ಮಾಡಿಸ್ತಾ ಇದ್ದಿದ್ದು ಬಿಸಿ ನೀರಲ್ಲಿ. ಬಟ್ ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ ಓಡಾಡ್ತಾನಲ್ವಾ, ಸೊ ಹಾಗಾಗಿ ಆ್ಯಕ್ಟಿವ್ ಆಗಿಬಿಟ್ಟಿದ್ದಾನೆ. ಇಲ್ಲಿ ಕೂತ್ಕೊಂಡ್ರೆ ಅಲ್ಲಿ ಓಡೋಗ್ತಾನೆ, ಅಲ್ಲಿ ಕೂತ್ಕೊಂಡ್ರೆ ಇಲ್ಲಿ ಬರ್ತಾನೆ. ಸೊ ಕೈಗೆ ಸಿಗೋದಿಲ್ಲ. ಹಾಗಾಗಿ ಎಣ್ಣೆ ತುಂಬ ರೇರು, ಅಂದರೆ ಲೈಕ್ ವಾರಕ್ಕೆ ಒಂದು ಸತಿ ಅಥವಾ ಫಿಫ್ಟೀನ್ ಡೇಸ್ ಒಂದು ಸತಿ ಎಣ್ಣೆ ಮಸಾಜ್ ಮಾಡ್ತಾಯಿದ್ವಿ. ಬಟ್ ಇವತ್ತೊಂದು ಹುಟ್ಟುಹಬ್ಬ ಅಲ್ವಾ, ಸೊ ಹಾಗಾಗಿ ತಲೆಗೆ ಸ್ನಾನ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಎಣ್ಣೆ ಹಾಕ್ತಾಯಿದ್ದಾರೆ. ಸೊ ನನಗೆ ಬೇರೆ ಸ್ವಲ್ಪ ಕೆಲಸಗಳಿತ್ತು. ಆ ಕೆಲಸಗಳ ಮಧ್ಯೆ ನಾನು ಈ ರೀತಿ ವಿಡಿಯೋ ರೆಕಾರ್ಡ್ ಮಾಡಿಕೊಂಡು ಅದಕ್ಕೆ ಲೇಟರ್ ವಾಯ್ಸ್ ವಾಯ್ಸ್ ಓವರ್ ಕೊಡೋಣ ಅಂತ ಅಂದ್ಬಿಟ್ಟು ನಾನು ಇವಾಗ ವಾಯ್ಸ್ ಓವರ್ ಕೊಡ್ತಾ ಇರೋದು. ಇವನ್ ಹುಟ್ಟಿದಬ್ಬ ಬಂದ್ಬಿಟ್ಟು ಏಳನೇ ತಾರೀಕು, ಅಂದರೆ ಸೆವೆಂತ್ ಆಫ್ ಆಗಸ್ಟ್ ಇದ್ದಿದ್ದು. And eighth of August Varamahalakshmi ಹಬ್ಬ. ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ. ಸೊ ಹಾಗಾಗಿ ನಾನು ಅದ್ರ ಕಡೆನೂ ಪ್ರಿಪ್ರೇಷನ್ಸ್ ಮಾಡ್ಕೊಳ್ಬೇಕಾಗಿತ್ತು. ಆ್ಯಂಡ್ ಇಲ್ಲಿ ಪಾಪು ಕಡೆನೂ ಸ್ವಲ್ಪ ಗಮನ ಕೊಡಬೇಕಿತ್ತು. ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ನಾನು, ಆ ವಿಡಿಯೋದಲ್ಲಿ ಮಾತಾಡೋಕ್ಕಾಗಿಲ್ಲ. ಆ್ಯಂಡ್ ಇವಾಗ ಎಣ್ಣೆ ಮಸಾಜೆಲ್ಲ ಮಾಡಿ ನಮ್ಮತ್ತೆ ತಲೆಗೆ ಸ್ನಾನ ಮಾಡಿಸ್ತಿದ್ರೆ ಅಲ್ಲೂ ಕೂಡ ಅಷ್ಟೇ ಅವನು ಸ್ವಲ್ಪ ಅಳ್ತಾ ಇದ್ದಾನೆ. ಆ್ಯಕ್ಚುಲಾಗಿ ಸ್ನಾನ ಮಾಡಿಸ್ಬೇಕಾದ್ರೆ ಅಳೋದಿಲ್ಲ ಅವನು. ಇವತ್ತು ಸ್ವಲ್ಪ ಬೇಗ ಎದ್ದೇಳಿಸಿ ಎಣ್ಣೆ ಎಲ್ಲ ಮಸಾಜ್ ಮಾಡಿ ಆಲ್ರೆಡಿ ಇರಿಟೇಟ್ ಆಗಿತ್ತು. ಆ್ಯಂಡ್ ಇವಾಗ ತಲೆಗೆ ಸ್ನಾನ ಬೇರೆ ಮಾಡಿಸ್ತಾ ಇದೀವಲ್ಲ, ಸೊ ಹಾಗಾಗಿ ಸ್ವಲ್ಪ ಕ್ರ್ಯಾಂಕಿ ಆಗಿದ್ದಾನೆ ಅಷ್ಟೆ. ಸ್ನಾನ ಮಾಡಿಸ್ಬಿಟ್ಟು ಅವನಿಗೆ ಹೊಸ ಬಟ್ಟೆ ಹಾಕಿ, ಅವನಿಗೆ ಗೋಲ್ಡ್ ಎಲ್ಲ ಸ್ವಲ್ಪ ಹಾಕಿ ಅವನಿಗೆ ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡಿಸ್ಬೇಕಿತ್ತು. ನಾವು ರೆಗ್ಯುಲರಾಗಿ ಬ್ರೇಕ್ಫಾಸ್ಟು ರಾಗಿ ಸರಿ ಕೊಡ್ತೀವಿ. ಸೊ ಅದೇ ರೀತಿ ಇವತ್ತು ಕೂಡ ರಾಗಿ ಸರಿ ತಿನ್ನಿಸ್ದೆ. ಅದ್ರದ್ದು ಹೇಗೆ ರಾಗಿ ಸರಿ ಹೇಗೆ ಮಾಡೋದು, ಹೇಗೆ ನಾನು ಪ್ರಿಪೇರ್ ಮಾಡ್ಕೊಳ್ತೀನಿ ಅನ್ನೋದನ್ನು ನಾನು ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಹಾಕ್ತೀನಿ. ಸೊ ರಾಗಿ ಸರಿ ಮಾಡಿ ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಸೊ ತಿನ್ನಿಸ್ದೆ. ಅದಾದ ನಂತರ ಒಂದು ಶಾರ್ಟ್ ನಿದ್ದೆ ಕೂಡ ಮಾಡ್ಕೊಂಡ. ಅದಾದಮೇಲೆ ಇವಾಗ ದೇವಸ್ಥಾನಕ್ಕೆ ಹೋಗಬೇಕಲ್ಲ, ಹುಟ್ಟಿದಬ್ಬದ ದಿನ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗ್ತೀವಿ. ಹಾಗೇ ನಮ್ಮ ಮೌರ್ಯನ ಕರ್ಕೊಂಡು ನಾನು, ನನ್ನ ಹಸ್ಬೆಂಡು ಮತ್ತು ಮೌರ್ಯ, ನಾವು ಮೂರು ಜನ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಆ್ಯಂಡ್ ನಾವು ಹೋಗಿದ್ದು ಮೈಸೂರಲ್ಲಿ ಅರಮನೆ ಹತ್ರ ಇರುವಂತಹ ಗಣಪತಿ ಹಾಗೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ ನೋಡಿ. ಸೊ ಅಲ್ಲಿಗೆ ಹೋಗಿದ್ವಿ. ಸೊ ಅಲ್ಲಿ ನಾವು ಇವನು ಸೆವೆನ್ ಮಂತ್ಸ್ ಏನೋ ಇದ್ದಾಗ ಬೆಣ್ಣೆ ಅಲಂಕಾರ ಮಾಡಿಸಿ ಪೂಜೆ ಮಾಡಿಸಿದ್ವಿ. ಆ್ಯಂಡ್ ಇವಾಗ ನೋಡಿ ಬರ್ತಡೇಗೂ ಕೂಡ ನಾವು ಇಲ್ಲಿಗೆ ಬಂದಿದ್ದೀವಿ. ಫಸ್ಟು ಗಣಪತಿ ದರ್ಶನ ಮಾಡ್ಕೊಳ್ಬೇಕಲ್ವ, ಹಾಗಾಗಿ ಗಣಪತಿ ದೇವ್ರ ದರ್ಶನ ಮಾಡಿಕೊಂಡು ಅದಾದ ನಂತರ ಆಂಜನೇಯ ಸ್ವಾಮಿ ದೇವ್ರ ದೇವರ ದರ್ಶನ ಮಾಡ್ಕೊಂಡ್ವಿ. ಸೊ ಹಾಗೆ ಅರ್ಚನೆ ಕೂಡ ಮಾಡಿಸಿದ್ವಿ ಮೌರ್ಯಂಗೆ. ಮೌರ್ಯನ ಹೆಸರಲ್ಲಿ ಅರ್ಚನೆ ಟಿಕೆಟ್ ತೊಗೊಂಡು ಅರ್ಚನೆ ಮಾಡಿಸಿ ಅದಾದ ನಂತರ ಈಗ ನಾವು ದೇವಸ್ಥಾನದಲ್ಲೇ
ನೋ ನೋ ಶರ್ಟ್ ಒಂಚೂರು ದೊಡ್ಡದಾಯ್ತಲ್ವಾ?
ದೊಡ್ಡದೇ ಅದು ಸೈಜು.
ಕೂತ್ಕೊಂಡಿದ್ವಿ ಸ್ವಲ್ಪ ಹೊತ್ತು.
ಸೈಜ್ ದೊಡ್ಡದೇನಾ? ಶೋಲ್ಡ್ರ್ ಎಲ್ಲ
ಆ್ಯಂಡ್ ನಾವು ಬರ್ ದೇವಸ್ಥಾನಕ್ಕೆ
ಎರಡು ವರ್ಷ ಎರಡು
ಸರಿಗೈತೆ,
ಬರಬೇಕಾದ್ರೆ ಬ್ರೇಕ್ಫಾಸ್ಟ್
ವರ್ಷದಿಂದ
ಕೈ ಮಾತ್ರ ಕಾಫ್ತು ಸ್ವಲ್ಪ ಇದಾಗಂಗೆ.
ಮಾಡಿರಲಿಲ್ಲ. ಸೊ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹೋಲ್ ಡೇ ನಾವು ಎಲ್ಲೂ ಹೊರಗಡೆ ಹೋಗೋಕ್ಕಾಗಲ್ಲ ಆ್ಯಂಡ್ ಕೇಕ್ ಕಟ್ಟೆಲ್ಲ ಸೆಲೆಬ್ರೇಷನ್ ಅವೆಲ್ಲ ಅದೆಲ್ಲ ಏನೂ ಪ್ಲ್ಯಾನ್ ಮಾಡಿರಲಿಲ್ಲ.
ತಾ ಮುದ್ದಣ್ಣ
ಆಗಲೇ ನಾನು ಹೇಳಿದೆ ನೆಕ್ಸ್ಟ್ ಡೇ ವರಮಹಾಲಕ್ಷ್ಮಿ ಇತ್ತು, ಹಾಗಾಗಿ ನಾವು ಅದೆಲ್ಲ ಪ್ಲ್ಯಾನ್ಸ್ ಏನೂ ಇಟ್ಕೊಂಡಿರಲಿಲ್ಲ.
ಟಗರ್ ಎಷ್ಟು ಟೈಗರ್
ಹಾಗಾಗಿ ಅಟ್ಲೀಸ್ಟ್ ಬ್ರೇಕ್ಫಾಸ್ಟ್ಗೆ ಹೊರಗಡೆ ಹೋಗೋಣ ಅಂತ ಹೇಳಿ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ.
ಲಡ್ಡು ಇದಿದ್ರೆ ಚೆನ್ನಾಗಿರ್ತಿತ್ತು ಲಡ್ಡು.
ಇದೇನಿಲ್ಲ, ಪ್ರಸಾದನೇ ಇಲ್ವಂತ.
ಅದೇ ರೀತಿ ಇವಾಗ ನಾವು ದೇವಸ್ಥಾನದಲ್ಲಿ ದೇವ್ರ
ಇಲ್ಲ,
ಬೇಡ,
ದರ್ಶನ ಎಲ್ಲ ಮುಗಿಸ್ಕೊಂಡು
ಅಲ್ಲೂ ಇಲ್ವಂತೆ.
ನೋ ನೋ.
ಒಂದಷ್ಟು ಫೋಟೋಸ್ ಹಾಗೆ ವೀಡಿಯೋಸ್ನ ಹೊರಗಡೆ ಕ್ಯಾಪ್ಚರ್ ಮಾಡಿಕೊಂಡು ಅದಾದ ನಂತರ ಬ್ರೇಕ್ಫಾಸ್ಟ್ಗೆ ಹೊರಟಿದ್ವಿ.
ಬಾ ತಗೋಬಾ, ಇರು ಪಾಪ ಅವನಿಗೆ ಎತ್ತೋ
ಸೊ ಬ್ರೇಕ್ಫಾಸ್ಟ್ಗೆ ನಾವು ನಮ್ಮ ಮೈಸೂರಲ್ಲಿ ಫೇಮಸ್ ಆಗಿರುವಂತಹ
ಬೇಡ, ಅಲ್ಲಾಡ್ತೈತೆ ಅದು.
ನೋಡತ್ತಾನೀಗ ನೋಡು.
ಮೈಲಾರಿ ದೋಸೆ ಅಂತಲೇ ಹೇಳ್ಬೋದು. ವಿನಾಯಕ ಮೈಲಾರಿ ದೋಸೆ, ಅದು ನಜರ್ಬಾದಲ್ಲಿ ಇರೋದು. ಹಾನೆಸ್ಟ್ಲಿ ಇಲ್ಲಿ ಮೈಲಾರಿ ದೋಸೆಯಲ್ಲಿ ನಮ್ಮಂಥವ್ರು ಒಂದು ಐದು ದೋಸೆ ತಿನ್ನಬೇಕು. ಸೊ ಅಂತ ಏನು ಫೀಲಿಂಗ್ ಆಗಿರಲಿಲ್ಲ. ಸೊ ಅದಾದ ನಂತರ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಅಲ್ಲಿಂದ ಸೀದಾ ಮನೆಗೆ ಬಂದ್ವಿ, ರೆಸ್ಟ್ ಮಾಡಿದ್ವಿ. ಅಫ್ಕೋರ್ಸ್ ನಾಳೆ ಹಬ್ಬಕ್ಕೆ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೆ. ಆ್ಯಂಡ್ ಮಧ್ಯಾಹ್ನದ ಊಟಕ್ಕೆ ಮೌರ್ಯಂಗೆ ನಾನು ಸ್ವಲ್ಪ ಬೇಳೆ ಹಾಕಿ ಕಿಚಡಿ ಥರ ಮಾಡಿ ಅದಕ್ಕೆ ಸ್ವಲ್ಪ ಬೀಟ್ರೂಟ್ ಪಲ್ಯ ಮಾಡಿದ್ದೆ, ಅದನ್ನು ಕೂಡ ಹಾಕಿ ತುಪ್ಪ ಹಾಕಿ ಊಟ ಮಾಡಿಸ್ದೆ. ಆ್ಯಂಡ್ that's it. Birthday, ಅವನ ಬರ್ತಡೇ ಲೈಕ್ ನಮ್ಮ ಮೌರ್ಯನ್ ಬರ್ತಡೇ ದಿನ ಇದೆಲ್ಲ ಆಗಿತ್ತು. ಆ್ಯಂಡ್ I hope ನಿಮಗೆ ಈ ಒಂದು ಶಾರ್ಟ್ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.